Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ತಂದೆ ತಾಯಿ ಮಾಡಿದ ಪುಣ್ಯ ಮಕ್ಕಳನ್ನ ಕಾಯುತ್ತೆ ಅನ್ನೋದು ಹಿಂದಿನಿಂದಲೂ ಪ್ರಚಲಿತದಲ್ಲಿರೋ ಮಾತು. ಹಾಗೆ ಅಪ್ಪ ಅಮ್ಮ ಮಾಡುವ ತಪ್ಪುಗಳು ಕೂಡ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತವೆ ಅನ್ನೋದು ವಾಸ್ತವ. ಉದ್ಯೋಗ, ಉತ್ತಮ ಬದುಕಿಗಾಗಿ ವಿದೇಶಗಳಿಗೆ ತೆರಳುವ ಭಾರತೀಯರಲ್ಲಿ ಹಲವು ಮಂದಿ ವೀಸಾ ಮತ್ತು ವಲಸೆ ವಿಚಾರಗಳಲ್ಲಿ ಬಹಳಷ್ಟು ಸವಾಲುಗಳನ್ನ ಎದುರಿಸ್ತಾರೆ. ವರ್ಷಾನುಗಟ್ಟಲೆ ಅದರ ಬಗ್ಗೆ ಕಾನೂನು ಹೋರಾಟಗಳು ನಡೆಯುತ್ತಿರುತ್ತವೆ. ಕೊನೆಗೆ ಅದರದೇ ಪರಿಣಾಮ ಪಾಲಕರ ಜೊತೆಗೆ ಮಕ್ಕಳ ಮೇಲೂ ಆಗುತ್ತೆ. ಇಂತಹದ್ದೇ ಒಂದು ಬೆಳವಣಿಗೆ ನ್ಯೂಜಿಲೆಂಡ್ನಲ್ಲಿ ನಡೆದಿದ್ದು, ಅಲ್ಲೇ ಹುಟ್ಟಿ ಬೆಳೆದಿರುವ 18 ವರ್ಷ ವಯಸ್ಸಿನ ನವಜೋತ್ ಸಿಂಗ್ ಈಗ ಭಾರತಕ್ಕೆ ಗಡಿಪಾರಾಗ್ತಿದ್ದಾರೆ. ನ್ಯೂಜಿಲೆಂಡ್ನಲ್ಲೇ ಬೆಳೆದಿರುವ ಅಲ್ಲಿಯ ವಾತಾವರಣ, ಕಾನೂನು, ಭಾಷೆಗೆ ಸ್ನೇಹಿತರು ಎಲ್ಲದಕ್ಕೂ ಹೊಂದಿಕೊಂಡಿರುವ ನವಜೋತ್ ಈಗ ದೇಶ ಬಿಟ್ಟು ಹೋಗ್ಬೇಕಾಗಿದೆ. ಯಾವತ್ತಿಗೂ ಭಾರತಕ್ಕೆ ಭೇಟಿಯೂ ಕೊಟ್ಟಿರದ ಹುಡುಗ ಮುಂದೆ ಭಾರತದಲ್ಲೇ ಭವಿಷ್ಯವನ್ನ ಕಟ್ಟಿಕೊಳ್ಳಬೇಕಿದೆ. ಈ ವಿಚಿತ್ರ ಸನ್ನಿವೇಶದ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ನ್ಯೂಜಿಲೆಂಡ್ನಲ್ಲಿ ಹುಟ್ಟಿದ ಹುಡುಗ ಭಾರತಕ್ಕೆ ಗಡಿಪಾರು, ಅಪ್ಪ ಅಮ್ಮ ಮಾಡಿದ ತಪ್ಪಿಗೆ ಮಗನಿಗೆ ಶಿಕ್ಷೆ. ನೀವು ಹುಟ್ಟಿ ಬೆಳೆದ ದೇಶವು ಒಂದಷ್ಟು ವರ್ಷಗಳ ನಂತರ ನೀವು ಈ ದೇಶದಲ್ಲಿ ಇರುವಂತಿಲ್ಲ, ನೀವು ನಮಗೆ ಬೇಡ ಅಂದ್ರೆ ಹೇಗನಿಸುತ್ತೆ? ಇರುವ ದೇಶವನ್ನು ಬಿಟ್ಟು ಬೇರೆ ಯಾವುದೇ ದೇಶವನ್ನ ಕಂಡಿರದ ವ್ಯಕ್ತಿ, ಆ ದೇಶದ ಸಂಸ್ಕೃತಿಯನ್ನ ಮಾತ್ರ ಕಂಡಿರುವ ವ್ಯಕ್ತಿಯನ್ನ ದಿಢೀರನೆ ಮತ್ತೊಂದು ದೇಶಕ್ಕೆ ಗಡಿಪಾರು ಮಾಡಿದರೆ ಅವರ ಬದುಕು ಏನಾಗುತ್ತದೆ? ಇಂತಹದ್ದೇ ದುರಂತ ಪರಿಸ್ಥಿತಿಯನ್ನ ಎದುರಿಸುತ್ತಿದ್ದಾರೆ ನ್ಯೂಜಿಲೆಂಡ್ನ ಆಕ್ಲೆಂಡ್ನ 18 ವರ್ಷದ ವಯಸ್ಸಿನ ಯುವಕ ನವಜೋತ್ ಸಿಂಗ್. ನವಜೋತ್ ಹುಟ್ಟಿದ್ದು ನ್ಯೂಜಿಲೆಂಡ್, ಆದರೂ ಆತನಿಗೆ ನ್ಯೂಜಿಲೆಂಡ್ನಲ್ಲಿ ಉಳಿಯುವ ಯಾವುದೇ ಕಾನೂನುಬದ್ಧ ಸ್ಥಾನಮಾನವೂ ಇಲ್ಲ. ಆತನ ಪೋಷಕರ ವೀಸಾ ಅವಧಿಯು ಮೀರಿದ್ದರೂ ಅಲ್ಲಿಯೇ ಉಳಿದಿದ್ದರು. ಅದರ ಪರಿಣಾಮ ಈಗ ನವಜೋತ್ ಬದುಕು ಅತಂತ್ರವಾಗಿದೆ. ಈಗ ಆತ ಭಾರತಕ್ಕೆ ಗಡಿಪಾರು ಆಗುವ ಭೀತಿಯಲ್ಲಿದ್ದಾರೆ. ಯಾವತ್ತಿಗೂ ನೋಡಿರದ ಭಾರತಕ್ಕೆ ಗಡಿಪಾರಾಗಲು ನವಜೋತ್ ಹೆದರುತ್ತಿದ್ದಾರೆ. ನನಗೆ ಹಿಂದಿ ಬರೋದಿಲ್ಲ, ಅಲ್ಲಿನ ಭಾಷೆಗಳು ಗೊತ್ತಿಲ್ಲ, ಅಲ್ಲಿನ ಸಂಸ್ಕೃತಿ ಗೊತ್ತಿಲ್ಲ, ಅಲ್ಲಿ ಯಾರು ಕೂಡ ಗೊತ್ತಿಲ್ಲ ಅನ್ನೋದು ನವಜೋತ್ ಸಿಂಗ್ ಅಳಲು. ಭಾರತೀಯ ಮೂಲದ ಪೋಷಕರಿಗೆ 2007ರಲ್ಲಿ ಆಕ್ಲೆಂಡ್ನಲ್ಲಿ ನವಜೋತ್ ಸಿಂಗ್ ಹುಟ್ಟಿದರು. ಉದ್ಯೋಗ ವೀಸಾದ ಮೇಲೆ ನ್ಯೂಜಿಲೆಂಡ್ಗೆ ಬಂದಿದ್ದ ಆತನ ಪೋಷಕರು ವೀಸಾ ಅವಧಿ ಮುಕ್ತಾಯ ಆದ್ರೂ ಕೂಡ ಅಲ್ಲಿಯೇ ಉಳಿದರು. ಆ ಹೊತ್ತಿಗಾಗಲೇ 2006ರಲ್ಲಿಯೇ ವಲಸೆ ಮತ್ತು ಪೌರತ್ವಕ್ಕೆ ಸಂಬಂಧಿಸಿದಂತೆ ಒಂದು ಮಹತ್ವದ ಕಾನೂನಿನಲ್ಲಿ ಬದಲಾವಣೆಯು ಜಾರಿಗೆ ಬಂದಿತ್ತು.
2006ಕ್ಕೂ ಮೊದಲು ನ್ಯೂಜಿಲೆಂಡ್ನಲ್ಲಿ ಜನಿಸಿದ ಯಾವುದೇ ಮಗುವಿಗೆ ಸ್ವಯಂಚಾಲಿತವಾಗಿ ಪೌರತ್ವ ಸಿಗುತ್ತಿತ್ತು. ಆದರೆ ಆ ವರ್ಷ ಜಾರಿಗೆ ಬಂದ ಹೊಸ ಕಾನೂನಿನ ಪ್ರಕಾರ ಅಕ್ರಮ ವಲಸಿಗ ಪೋಷಕರಿಗೆ ಜನಿಸಿದ ಮಕ್ಕಳಿಗೆ ಪೌರತ್ವ ಸಿಗುವುದಕ್ಕೆ ತಡೆ ಹಿಡಿಯಲಾಗಿದೆ. ಆ ಕಾರಣದಿಂದಲೇ ನವಜೋತ್ ಸಿಂಗ್ ತನ್ನ ಇಡೀ ಜೀವನವನ್ನ ಯಾವುದೇ ಕಾನೂನುಬದ್ಧ ಸ್ಥಾನಮಾನವಿಲ್ಲದೆ ಸ್ಟೇಟ್ಲೆಸ್ ನಾಗರಿಕನಾಗಿ ಕಳೆಯಬೇಕಾಯಿತು. ಆತ ತನ್ನ ಜೀವಮಾನದಲ್ಲಿ ಒಮ್ಮೆಯೂ ನ್ಯೂಜಿಲೆಂಡ್ ದೇಶವನ್ನು ತೊರೆದು ಹೋಗಿಲ್ಲ. ಆದರೂ ಈಗ ನ್ಯೂಜಿಲೆಂಡ್ನಿಂದ ಗಡಿಪಾರು ಆಗುವುದು ಬಿಟ್ಟು ಬೇರೆ ದಾರಿಯೇ ಇಲ್ಲ. ಹುಟ್ಟಿನಿಂದಲೂ ನವಜೋತ್ಗೆ ಕಷ್ಟದ ಬದುಕು. ಅಪ್ಪನ ಆಸರೆ ಸಿಗಲಿಲ್ಲ, ಓದಿನ ಅವಕಾಶವೂ ಇಲ್ಲ. ನವಜೋತ್ನ ಬದುಕು ಮೊದಲಿನಿಂದಲೂ ಕಷ್ಟಕರವೇ ಆಗಿತ್ತು. ಆತ ಹುಟ್ಟಿ ಕೇವಲ 5 ದಿನಗಳಲ್ಲಿ ಆತನ ತಂದೆಯನ್ನ ದೇಶದಿಂದ ಗಡಿಪಾರು ಮಾಡಲಾಯಿತು. 2012ರಲ್ಲಿ ನವಜೋತ್ಗೆ ಕೇವಲ 5 ವರ್ಷ ವಯಸ್ಸಿದ್ದಾಗ ಆತನ ತಾಯಿಯು ತಮ್ಮ ಕಾನೂನುಬದ್ಧ ವೀಸಾ ಸ್ಥಾನಮಾನವನ್ನ ಕಳೆದುಕೊಂಡರು. 8 ವರ್ಷ ವಯಸ್ಸವನಿದ್ದಾಗ ಆತನಿಗೆ ತನ್ನ ಅತಂತ್ರ ಸ್ಥಿತಿಯ ಬಗ್ಗೆ ಗೊತ್ತಾಗಿತ್ತು. ಕಾನೂನುಬದ್ಧ ಸ್ಥಾನಮಾನದ ಕೊರತೆಯಿಂದಾಗಿ ನವಜೋತ್ಗೆ ನ್ಯೂಜಿಲೆಂಡ್ ಸಹಕಾರದಿಂದ ಶಿಕ್ಷಣ ಪಡೆಯುವ ಅವಕಾಶವೇ ಸಿಗಲಿಲ್ಲ. ಶಾಲೆಗೆ ಹೋಗಲು ಸಾಧ್ಯವಾಗಿಲ್ಲ. ಆರೋಗ್ಯ ರಕ್ಷಣೆ ಮತ್ತು ಮೂಲಭೂತ ಹಕ್ಕುಗಳಿಂದಲೂ ಆತ ವಂಚಿತನಾಗಿದ್ದ. ಭವಿಷ್ಯದ ಬಗ್ಗೆ ಯೋಚಿಸುವಷ್ಟು ದೊಡ್ಡವನಲ್ಲ. ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆಯುವ ಅವಕಾಶವೂ ಇಲ್ಲ. ಮೂಲಭೂತ ಸೌಕರ್ಯಗಳು ಸಿಗಲಿಲ್ಲ. ಇಂತಹ ದುಸ್ಥಿತಿಯಲ್ಲಿ 18 ವರ್ಷಗಳು ನವಜೋತ್ ನ್ಯೂಜಿಲೆಂಡ್ನಲ್ಲಿ ಬದುಕು ಸಾಗಿಸಿದ್ದಾರೆ. ಇಷ್ಟು ವರ್ಷಗಳು ನ್ಯೂಜಿಲೆಂಡ್ನಲ್ಲಿಯೇ ವಾಸವಾಗಿದ್ದರೂ ಸರ್ಕಾರವು ಅಂತಿಮವಾಗಿ ನವಜೋತ್ ಸಿಂಗ್ನನ್ನ ಭಾರತಕ್ಕೆ ಗಡಿಪಾರು ಮಾಡುವ ನಿರ್ಧಾರಕ್ಕೆ ಬಂದಿದೆ. ಅಕಸ್ಮಾತ್ ನವಜೋತ್ ತನ್ನ ಇಡೀ ಜೀವನವನ್ನ ನ್ಯೂಜಿಲೆಂಡ್ನಲ್ಲಿಯೇ ಕಳೆದರೂ ಆತನಿಗೆ ಯಾವುದೇ ಕಾನೂನುಬದ್ಧ ಸ್ಥಾನಮಾನವಿಲ್ಲ ಅನ್ನೋದು ಸರ್ಕಾರದ ನಿಲುವು. ನವಜೋತ್ ಸಿಂಗ್ ಪರವಾಗಿ ಮಾನವೀಯ ನೆಲೆಯಲ್ಲಿ ಇಲ್ಲಿಯೇ ವಾಸಿಸಲು ಅವಕಾಶ ಕೊಡುವಂತೆ ಸರ್ಕಾರಕ್ಕೆ ವಿನಂತಿಯನ್ನ ಮಾಡಲಾಗಿತ್ತು. ಆದರೆ associate immigration minister Chris Penk ರವರು ಈ ಅರ್ಜಿಯನ್ನ ಇತ್ತೀಚೆಗೆ ತಿರಸ್ಕರಿಸಿರುವ ಬಗ್ಗೆ ವರದಿಯಾಗಿದೆ. ಹಾಗಾಗಿ ನವಜೋತ್ಗೆ ನ್ಯೂಜಿಲೆಂಡ್ನಲ್ಲಿ ಭವಿಷ್ಯ ಇಲ್ಲದಂತಾಗಿದೆ. ಈಗ ನವಜೋತ್ ಸಿಂಗ್ ಭಾರತಕ್ಕೆ ಹೋಗಲು ಹೆದರುತ್ತಿದ್ದಾನೆ. ಆತನ ಹೆದರಿಕೆಗೆ ಕಾರಣ ಭಾಷೆಯ ಸಮಸ್ಯೆ. ನನಗೆ ಹಿಂದಿ ಬರುವುದಿಲ್ಲ ಎಂದು ನವಜೋತ್ ಹೇಳಿಕೊಂಡಿದ್ದಾರೆ. ಹಿಂದೆ ಯಾವತ್ತಿಗೂ ಆತ ಭಾರತಕ್ಕೆ ಹೋಗಿಲ್ಲ. ಭಾರತದ ಸಂಸ್ಕೃತಿ ಮತ್ತು ಬದುಕಿನ ಬಗ್ಗೆಯೂ ಆತನಿಗೆ ಹೆಚ್ಚಿನ ಪರಿಚಯವಿಲ್ಲ. ಶಾಲಾ ಶಿಕ್ಷಣವೂ ಇಲ್ಲದ ನಾನು ಭಾರತದಲ್ಲಿ ಬದುಕಲು, ಕೆಲಸ ಹುಡುಕಲು ಹೆಣಗಾಡಬೇಕಾಗುತ್ತದೆ ಅನ್ನೋದು ಆತನ ಆತಂಕ. ಭಾರತದಲ್ಲಿ ಉನ್ನತ ಶಿಕ್ಷಣ ಪಡೆದವರಿಗೆ ಉದ್ಯೋಗ ಸಿಗ್ತಿಲ್ಲ ಎಂಬ ಮಾತುಗಳು ಆತನ ಕಿವಿಗೆ ಬಿದ್ದಿವೆ. ಅಂತಹ ಮಾತುಗಳು ಕೂಡ ನವಜೋತ್ನನ್ನ ಮತ್ತಷ್ಟು ಕುಗ್ಗಿಸಿದೆ.
ನವಜೋತ್ ಸಿಂಗ್ ಪರ ವಾದ ಮಂಡಿಸುತ್ತಿರುವ ಇಮಿಗ್ರೇಷನ್ ಲಾಯರ್ ಸರ್ಕಾರದ ನಿರ್ಧಾರವನ್ನ ಅಮಾನವೀಯ ಎಂದಿದ್ದಾರೆ. ನ್ಯೂಜಿಲೆಂಡ್ ಸರ್ಕಾರವು ತನ್ನ ಕಾನೂನುಗಳನ್ನ ಆಸ್ಟ್ರೇಲಿಯಾ ಮತ್ತು ಯುನೈಟೆಡ್ ಕಿಂಗ್ಡಮ್ನಂತಹ ದೇಶಗಳೊಂದಿಗೆ ಜೋಡಿಸಬೇಕು ಎಂದು ಅವರು ಒತ್ತಾಯಿಸುತ್ತಿದ್ದಾರೆ. ಈ ದೇಶಗಳಲ್ಲಿ 10 ವರ್ಷಗಳ ಕಾಲ ವಾಸ ಮಾಡಿದ ಮಕ್ಕಳಿಗೆ ಪೌರತ್ವವನ್ನು ನೀಡಲಾಗುತ್ತದೆ. ಅದೇ ರೀತಿ ನವಜೋತ್ಗೂ ನ್ಯೂಜಿಲೆಂಡ್ನಲ್ಲಿ ಬದುಕುವ ಹಕ್ಕು ಕೊಡಬೇಕು ಎಂದು ಒತ್ತಾಯ ಮಾಡಿದ್ದಾರೆ. ನ್ಯೂಜಿಲೆಂಡ್ನ ಸಿಖ್ ಸಮುದಾಯವು ಕೂಡ ನವಜೋತ್ನ ಬೆಂಬಲಕ್ಕೆ ನಿಂತಿದ್ದು ಆತನನ್ನ ಉಳಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದೆ. ಆದರೆ ಅಂತಿಮವಾಗಿ ಎಲ್ಲವೂ ನ್ಯೂಜಿಲೆಂಡ್ ಸರ್ಕಾರದ ನಿರ್ಧಾರದ ಮೇಲೆಯೇ ನಿಂತಿದೆ. ಒಟ್ನಲ್ಲಿ ಇಂತಹ ದುಸ್ಥಿತಿ ಯಾರಿಗೂ ಬರದಿರಲಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.